ಹಲೋ ಗೈಸ್, ಗುರುವಾರದ ಬ್ಲಾಗ್ ಇದಾಗಿರುತ್ತೆ. ಯಾಕೋ ನಿನ್ನೆ ಬಿಟ್ಟಿದ್ದ ವೀಡಿಯೋ ಬ್ಲಾಕಿಂಗ್ ಆಗ್ಬಿಟ್ಟು ಬ್ಲಾಕ್ ಆಗ್ಬಿಟ್ಟಿದೆ, ಏನಂತ ಗೊತ್ತಿಲ್ಲ. ಮಾಹಿತಿ ತಿಳಿದ್ಬಿಟ್ಟು ಮತ್ತೆ ಹೇಳ್ತೀನಿ ನಿಮಗೆ. ಭತ್ತ ಹರಿ ಕಟ್ಟಿದ್ಮಲ್ಲ, ಅದನ್ನು ತೋರಿಸಿದ್ನಲ್ಲ, ಭತ್ತ ಎಲ್ಲ ವೇಸ್ಟ್ ಆಯಿತು ಅಂತ. ಅದನ್ನು ಇವತ್ತು ಮಿಷಿನ್ ಕೊಡೋಣ ಅಂತ ಬಂದಿದ್ವಿ. ಸೊ ಆಳುಗಳೆಲ್ಲ ಪ್ರಿಪೇರ್ ಆಗಿ ರೆಡಿಯಾಗಿದ್ದರು. ತ್ರೀ ಡೇಸಿಂದ ನಮ್ಮ ಕೆಲಸಕ್ಕೆ, ನಮ್ಮ ಗಾರೆ ಕೆಲಸಕ್ಕೆ ರಜೆ ಮಾಡಿದ್ವಿ.
ನಾನು ಗದ್ದೆ ಹತ್ರ ಬಂದೆ.
ಯಾಕಂದರೆ ಗದ್ದೆ ಕೆಲಸ ಫಸ್ಟ್ ಕಂಪ್ಲೀಟ್ ಮುಗಿದೋಲಿ, ಆಮೇಲೆ ನೆಮ್ಮದಿಯಾಗಿ ಕೆಲಸ ಮಾಡ್ಬೋದು ಅಂತ. ಸೊ ಇದೆ ಇದನ್ನೆಲ್ಲ ಗುಡಿ ಹಾಕಿದ್ವಿ. ಸ್ವಲ್ಪ ತ್ಯಾಮೆಯಿಂದಾಗಿ ಅರ್ಧಕ್ಕರ್ಧ ಭತ್ತನೇ ವೇಸ್ಟ್ ಆಗೋಯ್ತು. ಅದೇ ನಿಮಗೆ ವೀಡಿಯೋದೆಲ್ಲ ಅವತ್ತು ಅಪ್ಲೋಡ್ ಮಾಡಿ ತೋರಿಸಿದ್ನಲ್ಲ, ಅದು ಭತ್ತ ಇದು. ಸೊ ಮಿಷಿನೆಲ್ಲ ಬಂದು ನಿಂತಿತ್ತು, ಎಲ್ಲ ಪ್ರಿಪೇರಾಗಿ ರೆಡಿ ಆದರು. ಟೈಮ್ ಬಂದು ಎರಡೂವರೆ ಬಿಸಿಲುಗೋದಕ್ಕೂ ವಾತಾವರಣಕ್ಕೋದಕ್ಕೂ ಹೆಂಗೆ ಕೊಟ್ವಿ ಭತ್ತ ಅನ್ನೋದು ಗೊತ್ತಾಗಲಿಲ್ಲ.
ನಮ್ಮ ಸ್ಟಾರ್ಟ್ ಮಾಡಿದ್ವಿ.
ಸೊ ಇಲ್ಲಿ ಮಾತ್ರ ಕೇರ್ಫುಲ್ ಆಗಿರ್ಬೇಕು. ಸ್ವಲ್ಪ ಮಿಸ್ ಆದರೆ ಎರಡು ಕೈಗಳಿರಲ್ಲ, ಹಂಗಾಗ್ಬಿಡುತ್ತೆ. ಎಷ್ಟೋ ಕೇಸ್ಗಳು ಹಂಗಾಗ್ಬಿಡೈತೆ. ಸೊ ಭತ್ತ ಕೂಡ ನನ್ನ ಆತ್ಮೀಯರು ದಯವಿಟ್ಟು ಸ್ವಲ್ಪ ಹಿಂದೆ ನಿಂತು ಹುಷಾರಾಗಿ ಕೊಡ್ರಿ. ಯಾಕಂದರೆ ಹಸಿ ಹುಲ್ಲು ಸ್ವಲ್ಪ ಸ್ಟ್ರಕ್ ಆಗ್ಬಿಡ್ಸೋದು ಎಳೆದ್ಬಿಡುತ್ತೆ. ಭಾಳ ಕೇರ್ಫುಲ್ಲಾಗಿರಿ ಅಂತ ನಾನು ಈ ಮುಖಾಂತರ ಕೇಳ್ಕೊತೀನಿ.
ಆದರೂ ಎರಡು
ಇದ್ರ ಈ ಕೆಲಸಕ್ಕೂ ನಮ್ಮ ಕೆಲಸಕ್ಕೆ ಏನು ವ್ಯತ್ಯಾಸ ಅಂದರೆ, ಅದರಲ್ಲಿ ಸಿಮೆಂಟ್ ಧೂಳು ಕುಡಿತೀವಿ, ಇದರಲ್ಲಿ ಭತ್ತ ಧೂಳು ಕುಡಿತೀವಿ, ಅಷ್ಟೇ ವ್ಯತ್ಯಾಸ, ಬೇರೆ ಏನೂ ಇಲ್ಲ. ಬಟ್ ಆದರೂ ಇದು ಜಾಸ್ತಿ ಘಾಟಿದು, ಭಾಳ ಘಾಟು. ಸೊ ನಮ್ಗೆ ಅಭ್ಯಾಸ ಅಭ್ಯಾಸ ಮಾಡ್ಕೋಬೇಕು. ಯಾಕಂದರೆ ರೈತರು ಅಂದಮೇಲೆ ಎಲ್ಲನೂ ಅಭ್ಯಾಸ ಮಾಡ್ಕೊಳ್ಳೇಬೇಕು. ಸೊ ನಾನೀಗ ರೈತರಾಗಕ್ಕೆ ಇಷ್ಟಪಡ್ತಾಯಿದ್ದೀನಿ. ಅಂತೂ ಇಂತೂ ಫೈನಲ್ ಎಲ್ಲ ಕೊಟ್ಟಾಯಿತು. ಲಾಸ್ಟಲ್ಲಿರೋದು ಒಟ್ಟು ಗಿಟ್ಟೆಲ್ಲ ತುಂಬಿಟ್ಟು ನೀಟಾಗಿ ಎಲ್ಲನೂ ಆ ಕಡೆಯಿಂದ ಕ್ಲೀನ್ ಮಾಡ್ಕೊಂಡ್ರು ಅಕ್ಕ ಅವರೆಲ್ಲ. ಸೊ ಎಲ್ಲನೂ ಆ ಕಡೆಯಿಂದ ಪ್ರಿಪೇರ್ ಮಾಡ್ಕೊಂಡು ನೋಡಿ, ಭತ್ತ ಎಲ್ಲ ಆ ಕಡೆ ತಗೋ ಸೈಡಿಗೆ ಸುರ್ಕೊಂಡ್ವಿ. ಆ ಕಡೆ ಲಾಸ್ಟೆಲ್ಲ ಲೇಸ್ಟ್ ಲಾಸ್ಟಿಗೆ ಅದು ಹಂಗೆ ಸುರ್ಕೊಂಡ್ವಿ. ಸೊ ಆ ಕಡೆ ಒಂದು ಆಟ ಹಾಕಂದ್ವಿ, ಯಾಕಂದರೆ ಜಾಗ ಸೈಡಲ್ಲಿ ಇತ್ತಲ್ಲ, ಸೈಡ್ಗೆ ಅದು ಹಂಗೆ ತುಂಬ್ಕೊಬೋದು. ಆಮೇಲೆ ಚೀಲಗಳಿಗೆ ಪ್ಯಾಕ್ ಮಾಡ್ಕೊಂಬಂದ್ಬಿಟ್ಟು ಒಂದು ಸೈಡಿಗೆ ತುಂಬ್ಕೊಂಡ್ವಿ. ಸೊ ಇಷ್ಟ ಆಗೈತೆ. ಸೊ ನನ್ನ ಮಗಳು ಚೀಲ ತಗೊಬಂದು, ಸೊ ಫಸ್ಟು ತುಂಬಿಡುಮ್ಮ ಎಲ್ಲನೂ ನೀಟಾಗಿ ತುಂಬಿಟ್ರೆ ಚೀಲಕ್ಕೆ, ಆಮೇಲೆ ಅಂದ್ಬಿಟ್ಟು ನೋಡ್ಕೊಂಬ ಆಟೋ ಫೋನ್ ಮಾಡಮ್ಮ ಅಂದ್ಬಿಟ್ಟು ಎಲ್ಲನೂ ಆ ಕಡೆಯಿಂದ ತುಂಬ್ಕೊಳಮ್ಮ ಅಂತ ಹೆಂಗೆ ಆಡ್ತಾಯಿದ್ದಾನೆ.
ನಮ್ಮ ಶಿಷ್ಯ ತುಂಬಬೇಕು ಅಂತ ಮಾಡಿದ್ವಿ.
ಅವನೇ ರೈತ ಅಂತೆ, ಮುಂದಿನ ರೈತ ಅವನೇ ನಮ್ಮ ಫ್ಯಾಮಿಲಿಗೆ. ಸೊ ಅವ್ನು ಖುಷಿಯಾಗಿದ್ನ. ಸೊ ಖುಷಿಯಾಗಿ ನಿಂತ್ಕಪ್ಪ ಅಂದೆ. ಭತ್ತನ ತುಳಿಬಾರ್ದಕ್ಕಪ್ಪ ಅಂದರೆ, ಅಪ್ಪ ನಾನೇನು ಮಾಡ್ತಿಲ್ಲ, ವೇಸ್ಟ್ ಮಾಡ್ತಿಲ್ಲ ಅಂದ. ಸರಿ ಬಿಡಪ್ಪ ಸ್ವಾಮಿ ಅಂದ್ಬಿಟ್ಟು ನಾವು ಚೀಲಗಳೆಲ್ಲ ಬಿಚ್ಚಮ್ಮ ಅಂದ್ಬಿಟ್ಟು ತುಂಬ್ಕೊಳಮ್ಮ ಅಂದ್ಬಿಟ್ಟು ಎಲ್ಲ ತುಂಬಿ ಕಟ್ಟಿಟ್ವಿ. ಈ ಕಟ್ಬಿಡಮ್ಮ, ಒಂದೊಂದ್ಸಲ ಕಟ್ಟಾಕ್ಬಿಟ್ಬಿಡಮ್ಮ ಆಟೋ ಬರೋಷ್ಟ್ರಲ್ಲಿ ಅಂದ್ಬಿಟ್ಟು ಎಲ್ಲನೂ ಒಂದೊಂದು ಕಡೆಯಿಂದ ಗ್ರಿಪ್ಪಾಗಿ ಹಿಡಿದು ಬಿಗಿಯಾಗಿ ಕಟ್ತೆ. ಯಾಕಂದರೆ ಸ್ವಲ್ಪ ಡ್ಯಾಮೇಜ್ ಆದ್ರೂ ಸುಧಾ ಈ ಭತ್ತ ಎಲ್ಲ ವೇಸ್ಟ್ ಆಗ್ಬಿಡುತ್ತೆ ಅಂದ್ಬಿಟ್ಟು ಬಿಗ್ ಬಿಗಿಯಾಗಿ ಕಟ್ಟಿದ್ವಿ.
ಒಂದೊಂದು ಮೂಟೆಯನ್ನು ಒಂದು ಕಡೆಯಿಂದ ಕಟ್ ಮಾಡ್ಕೊಬತ್ತೆ,
ಅವ್ನು ಖುಷಿನೋ ಖುಷಿ ಕಟ್ಕೊಂಡು ಕಟ್ಕೊಂಡು ಬರ್ತಾಯಿದೆ. ಸಸ್ಯ ಬೇರೆ ಏನಪ್ಪ ಮಾಡ್ತಾಯಿದೀಯ ಅನ್ನ, ಆಟ ಆಡ್ತಾಯಿದ್ದೀನಿ ಕಣ ನೋಡಲ್ಲ ಗುಬಾಲ್ ಅಂದ್ಬಿಟ್ಟು ನಾನು ಕಟ್ಕೊಂಡು ಬರ್ತಾಯಿದ್ದೆ. ನಮ್ಮ ಮಾಳು ಬೇರೆ ಕಟ್ತಾಯಿದ್ನ ಆ ಕಡೆಯಿಂದ ಸ್ವಲ್ಪ ಸೈಡಿಂದ. ಸೊ ಬಿಗಿಯಾಗಿ ಗ್ರಿಪ್ಪಾಗಿ ಎಲ್ಲ ಕಟ್ಟಿಟ್ವಿ. ಸೊ ಆಟೋದವ್ರು ಫೋನ್ ಮಾಡಬೇಕಿತ್ತು. ಸರಿ ಮಾಡಪ್ಪ ನೀನು, ನಾನು ಕಟ್ಕೊತೀನಿ ಅಂದ್ಬಿಟ್ಟು ಆ ಕಡೆಯಿಂದ ನಾನು ಕಟ್ಕೊತಾ ಇದ್ದೆ. ಸೊ ಈ ಕಡೆ ಸಪ್ ಸಪ್ರೇಟ್ ಮಾಡಿದ್ವಿ, ಯಾಕಂದರೆ ಒಬ್ರಿಗೆ ಭತ್ತ ಕೊಡಬೇಕಿತ್ತು, ಫಸ್ಲು ಮಾಡಿದ್ವಲ್ಲ ಅವರಿಗೆ. ಸೊ ಹಳ್ಳಿ ವೆದರ್ ನೋಡ್ರಿ ಹೆಂಗೈತೆ, ನಮ್ಮ ಹಳ್ಳಿನೇ ಚೆಂದ ಅಲ್ವಾ. ಸೊ ಅಂತೂ ಇಂತೂ ಆಟೋ ಬಂತು. ಆಟೋದಲ್ಲಿ ಪ್ಯಾಕ್ ಮಾಡ್ಕೊಂಡು ಶಿಷ್ಯನ ಕುಣಿಸ್ಕೊಂಡು ತಗೊಂಡು ಮನೆ ಹತ್ರ ಶಿಫ್ಟ್ ಆದ್ವಿ ಹಂಗೋ ಹಿಂಗೋ. ಸೊ ಇವತ್ತು ಗುರುವಾರ ಆಗಿರೋದ್ರಿಂದ ಸ್ವಲ್ಪ ಬ ಸ್ನಾನ ಮಾಡಬೇಕಿತ್ತು ಅಂದ್ಬಿಟ್ಟು ನಡಿಯಪ್ಪ ತುಂಬ್ಕೊಂಡು ಹೋಗಮ್ಮ ಅಂದ್ಬಿಟ್ಟು ಮನೆ ಹತ್ರ ತುಂಬ್ಕೊಬಂದ್ವಿ. ಫ್ರೆಶ್ಶಾಗಿ ಸ್ನಾನ ಮಾಡಿ ಇಂದ ನಾನು ಗುರುವಾರ ವಾರ ಮಾಡಿದ್ವಿ. ಯಾಕಂದರೆ ಪ್ರತಿ ಯಾವ್ದು ಮಿಸ್ ಆದರೂ ವಾರ ಮಾತ್ರ ಮಿಸ್ ಆಗೋಲ್ಲ. ಸೊ ನಮ್ಮ ಮನೆ ಬಂದ್ಬಿಟ್ಟು ಪೂಜೆ ಮಾಡಿ ಭಕ್ತಿಯಿಂದ, ತಂದೆ ನನ್ನ ಕೆಲಸ ಕಾರ್ಯಗಳೆಲ್ಲ ನಿಷ್ಠವಂತ ಎಷ್ಟು ಚೆನ್ನಾಗಿ ನಡೀಲಿ ಕಣಪ್ಪ, ನನಗೆ ಯಾರೂ ಏನು ಕೇಡನ್ನು ಬಯಸ್ಬೇಡಕಪ್ಪ, ನೀನೇ ಕಾಪಾಡಬೇಕು ನನ್ನ ಅಂದ್ಬಿಟ್ಟು ದೇವ್ರ ಹತ್ರ ನನ್ನ ಮನಸಾರ ಬೇಡ್ಕೊಂಡು ಬೇಡ್ಕೊಂಡು ನಾನು ರಾಘವೇಂದ್ರ ಸ್ವಾಮಿನ. ಸೊ ಎಷ್ಟು ಬೇಡ್ರು ಸುಧಾ ನನಗೆ ನನಗೆ ಎಷ್ಟು ಸಮಾಧಾನ ಆಗುತ್ತೆ ಅಲ್ಲಿ ಗಂಟ ಕೆಳಗಡೆ ಕುಂತ್ಕೊಂಡು ನಾನು ಹೇಳಿದ್ರೆ, ಯಾಕಂದ್ರೆ ಅಷ್ಟು ನನಗೆ ನಂಬಿಕೆ ರಾಯರ್ ಕಂಡ್ರೆ.
ಮನಸಾರ ಕಷ್ಟ ಕಷ್ಟಗಳನ್ನು ಪರಿಹಾರ ಮಾಡು ನನ್ನ ಒಡೆಯ, ಕಾಯಕವೇ ಕೈಲಾಸ ಅಂತ ನಂಬಿರೋ ನಾನು, ನನ್ನ ಕಷ್ಟಗಳನ್ನು ನಿವಾರಣೆ ಮಾಡು, ಶ್ರಮ ನನ್ನದು ಪ್ರತಿಫಲ ನಿನ್ನದು ಅಂತ ಮನಸಾರ ಬೇಡಿಕೊಂಡೆ. ರಾಘವೇಂದ್ರ ಸ್ವಾಮಿ, ನೀನು ಎರವಾಗಲಿಯಪ್ಪ, ನನ್ನ ನನ್ನ ಕಷ್ಟಗಳು ನಿನ್ನ ಪಾದಗಳಿಗೆ ಎರವಾಗಲಿ ತಂದೆ ಅಂದ್ಬಿಟ್ಟು ಪೂಜೆ ಮಾಡಿಬಿಟ್ಟು ಭಕ್ತಿಯಿಂದ ಮನೆಯಲ್ಲಿ ಒಳ್ಳೆ ಮೂಲಂಗಿ ಸಾಂಬಾರು, ಬಿಸಿ ಬಿಸಿ ಮುದ್ದೆ ಮಾಡಿದರು. ಬೆಳಗ್ಗೆಯಿಂದ ಭತ್ತ ಕೊಟ್ಟು ಸಾಕಾಗಿತ್ತು. ಬಂದ್ಬಿಟ್ಟು ಒಂದು ಮುದ್ದೆ ಹೊಡೆದೆ, ಹಬ್ಬ, ಅದರಲ್ಲಿರೋ ಮಜಾನೇ ಬೇರೆ. ಇದಾಗಿತ್ತು ಇವತ್ತಿನ ಮಿನಿ ಬ್ಲಾಗ್. ದಯವಿಟ್ಟು ವಿಡಿಯೋ ಯಾರು ನೋಡ್ತಿದ್ದೀರಾ, ದಯವಿಟ್ಟು ವಿಡಿಯೋನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.
ಸಾಂಬಾರು ಟೇಸ್ಟು ಅಥವಾ ಮಸಾಲೆ ಟೇ ಸಾಂಬಾರು ಟೇಸ್ಟು ಸ್ವಲ್ಪ ಕಾಮೆಂಟ್ ಮಾಡಿ ಹೇಳ್ರಪ್ಪ.